ಶ್ರೀ ಅಪ್ಸಾನಿ ಎನ್,ಆರ್ ಕಾನೂನು ಮಹಾವಿದ್ಯಾಲಯದಲ್ಲಿ ಅಪರಾಧ ತಡೆ ಮಾಸಾಚರಣೆ. ಗಂಗಾವತಿ 28 ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಲ್ಲಿ ಕಾನೂನಿನ ಬಗ್ಗೆ ಗೌರವ ಹಾಗೂ ಪ್ರಸ್ತುತ ಸಮಾಜದಲ್ಲಿ ಸಂಭವಿಸುತ್ತಿರುವ ಘಟನೆಗಳ ಬಗ್ಗೆ ಮುಂಜಾಗ್ರತೆ ವಹಿಸಿದರೆ ನಡೆಯುತ್ತಿರುವ ಅಪರಾಧಗಳನ್ನು ತಡೆಗಟ್ಟಲು ಸಾಧ್ಯವೆಂದು ಗಂಗಾವತಿ ನಗರ ಠಾಣೆಯ ಪಿಎಸ್ಐ ಟಿಜಿ ನಾಗರಾಜ್ ಹೇಳಿದರು. ಶ್ರೀ ಅಪ್ಸಾನಿ ಎನ್,ಆರ್ ಕಾನೂನು ಮಹಾವಿದ್ಯಾಲಯದಲ್ಲಿ ಅಪರಾಧ ತಡೆ ಮಾಸಾಚರಣೆ ಶನಿವಾರ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಲ್ಲಿ ಕಾನೂನಿನ ಬಗ್ಗೆ ಗೌರವ ಹಾಗೂ ಪ್ರಸ್ತುತ ಸಮಾಜದಲ್ಲಿ ಸಂಭವಿಸುತ್ತಿರುವ ಘಟನೆಗಳ ಬಗ್ಗೆ ಮುಂಜಾಗೃತಿ ವಹಿಸಿದರೆ ನಡೆಯುತ್ತಿರುವ ಅಪರಾಧಗಳನ್ನು ತಡೆಗಟ್ಟಲು ಸಾಧ್ಯವೆಂದು ಹೇಳಿದರು. ಪೊಲೀಸ್ ಇಲಾಖೆಯಿಂದ ಆಯೋಜಿಸಿದ್ದ ಅಪರಾಧ ತಡೆ ಮಾಸಾಚರಣೆ ಮಾಹಿತಿ ಕಾರ್ಯಾಗಾರದಲ್ಲಿ ಮಾತನಾಡಿದ ಅವರು, ಪ್ರಸ್ತುತ ಸಮಾಜದಲ್ಲಿ ಒಂದಲ್ಲ ಒಂದು ರೀತಿಯ ಅಪರಾಧಗಳಾಗುತ್ತಿವೆ. ಕಾನೂನಿನ ಬಗ್ಗೆ ಅವರಿಗಿರುವ ತಾತ್ಸಾರ ಮನೋಭಾವನೆಯೇ ಇದಕ್ಕೆ ಕಾರಣ. ಇಂಥ ಪ್ರಕರಣಗಳ ಬಗ್ಗೆ ವಿದ್ಯಾರ್ಥಿ ಸಾರ್ವಜನಿಕ ವಲಯದಲ್ಲಿ ಜಾಗೃತಿ ಮೂಡಿಸಿ ಅಪರಾಧ ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಅಪರಾಧ ತಡೆಗಟ್ಟುವ ಮಾಸಾಚರಣೆ ಆಯೋಜಿಸಲಾಗಿದೆ ಎಂದರು. ನಂತರ ಮಾತನಾಡಿ ನಗರ ಠಾಣೆಯ ಎಎಸ್ಐ ಲಕ್ಷ್ಮಣ್ ಅವರು, ವಿದ್ಯಾರ್ಥಿ ಸಮೂಹದ ಮೇಲೆ ಅಪರಾಧ ತಡೆಗಟ್ಟುವ ಜವಾಬ್ದಾರಿ ಇದ್ದು ಮೊದಲು ವಿದ್ಯಾರ್ಥಿಗಳು ಜಾಗೃತಿಗೊಂಡು ಸಾರ್ವಜನಿಕರಿಗೆ ತಿಳಿ ಹೇಳಬೇಕು. ಇಂದು ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವ ಅತ್ಯಾಚಾರ, ಲೈಂಗಿಕ ಕಿರುಕುಳ ಮತ್ತಿತರ ದೌರ್ಜನ್ಯಗಳ ಬಗ್ಗೆ ಸದಾ ಜಾಗೃತಿ ವಹಿಸಬೇಕು. 18 ವರ್ಷದೊಳಗಿನ ಹೆಣ್ಣು ಮಕ್ಕಳು ಪ್ರೀತಿ ಪ್ರೇಮಕ್ಕೆ ಬಲಿಯಾಗಿ ಅಪರಿಚಿತ ವ್ಯಕ್ತಿಯೊಂದಿಗೆ ಊರು ಬಿಡುವ ಪ್ರಸಂಗ ಬಂದಾಗ ಕಾನೂನಿನ ಪ್ರಕಾರ ಇಬ್ಬರು ಅಪರಾಧಿಗಳಾಗುತ್ತಾರೆ ಎಂದು ಕಿವಿ ಮಾತು ಹೇಳಿದರು. ನಗರ ಠಾಣೆಯ ಎಸ್ಐ ಶಿವಶರಣ ಮಾತನಾಡಿ, ಪೊಲೀಸ್ ಇಲಾಖೆ ಸಾರ್ವಜನಿಕವಾಗಿ ಅತ್ಯಂತ ಒತ್ತಡ ಇದ್ದರೂ ವರ್ಷಪೂರ್ತಿ 24 ಗಂಟೆ ನಿರಂತರವಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಇಲಾಖೆಯಾಗಿದೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರ ರಕ್ಷಣೆಗಾಗಿರುವ ಪೊಲೀಸರಿಗೆ ಸಾರ್ವಜನಿಕರು ನೈತಿಕ ಬೆಂಬಲ ನೀಡಬೇಕು. ಮನೆ ಕಳ್ಳತನ ತಡೆಯಲು ಸುರಕ್ಷತಾ ಸಲಹೆ ಎಂದರೆ ಮನೆಯಿಂದ ಹೊರಗಡೆ ಹೋಗುವಾಗ ಬೀಗ ಹಾಕಿ ಪೊಲೀಸ್ ಠಾಣೆಗೆ ಮಾಹಿತಿ ತಿಳಿಸಬೇಕು. ಮನೆಗೆ ಸಿಸಿ ಕ್ಯಾಮೆರಾಗಳನ್ನು ಕೂಡಿಸಬೇಕು. ಮನೆಯ ಅಕ್ಕಪಕ್ಕದಲ್ಲಿ ಯಾರಾದರೂ ಸಂಶಯವಾಗಿ ತಿರುಗಾಡುತ್ತಿದ್ದರೆ ಅಂಥವರ ಬಗ್ಗೆ ಮಾಹಿತಿಯನ್ನ ಕೂಡಲೇ ಪೊಲೀಸ್ ಠಾಣೆಗೆ ತಿಳಿಸಬೇಕು. ಒಂಟಿ ನಡೆಗಿಂತ ಗುಂಪು ನಡೆಗೆ ಚೆನ್ನ. ದ್ವಿಚಕ್ರ ವಾಹನ ಸವಾರರು ಸಲಗಳ್ಳರಿರಬಹುದು, ಎಚ್ಚರ. ವಾಹನಗಳಿಗೆ ಸಂಬಂಧಿಸಿದ ಮೂಲ ದಾಖಲಾತಿಗಳನ್ನು ವಾಹನದಲ್ಲಿ ಇಡಬೇಕು. ದಯವಿಟ್ಟು ಓದುವ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಎಂದು ನಿಮ್ಮ ಜೀವನವನ್ನ ಹಾಳು ಮಾಡಿಕೊಳ್ಳಬೇಡಿ. ತಂದೆ ತಾಯಿ ಇಷ್ಟಪಡುವ ಹುಡುಗನ ಜೊತೆಗೆ ಮದುವೆಯಾಗಿ ಒಳ್ಳೆಯ ಜೀವನ ಮಾಡಬೇಕೆಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಸಿಬ್ಬಂದಿಗಳಾದ ಕರಿಬಸಯ್ಯ ಸ್ವಾಮಿ, ಭೀಮೇಶ್, ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಸದಾಶಿವ ಕಂಬಳಿ, ಚಂದ್ರಶೇಖರ ರಳ್ಳಿ ಹಾಗೂ ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಂತೇಳಿ ಕೇಳಿದಾಗ ಅವರು ನಮ್ಮ ಮನವಿಯನ್ನು ಸ್ಪಂದಿಸಿ ಅತ್ಯಲ್ಪ ಅವಧಿಯಲ್ಲಿ ಈ ರೀತಿಯ ಒಂದು ವೇದಿಕೆ ನಿರ್ಮಾಣ ಮಾಡಿದ್ದಕ್ಕೆ ಮೊದಲನೇದಾಗಿ ಅವರಿಗೆ ಧನ್ಯವಾದಗಳು.
ಇವತ್ತು ನಾವು ಬಂದಿರೋ ಉದ್ದೇಶ, ದೈನಂದಿನ ಸಮಾಜದಲ್ಲಿ ನಾವು ಯಾವಾಗಲೂ 24 ತಾಸನ್ನು ಬ್ಯುಸಿ ಇರೋ ಕಾರಣ ಈ ನಿಮ್ಮ ಕಾಲೇಜುಗಳಿಗೆ ಆಯಿತು, ಜನನಿಬಿಡ ಪ್ರದೇಶಗಳಿಗೆ ಆಯಿತು ಹೋಗಿ ಈ ಥರ ಲೆಕ್ಚರ್ ಕೊಡೋಕ್ಕಾಗಲ್ಲ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಹಿರಿಯ ಅಧಿಕಾರಿಗಳು ವರ್ಷದ ಈ ಒಂದು ಕೊನೆಯ ತಿಂಗಳ ಡಿಸೆಂಬರ್ 1ನೇ ತಾರೀಕಿಂದ 31ರವರೆಗೆ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮಕ್ಕೆ ಮೀಸಲಿಟ್ಟು ಈ ರೀತಿ ಕಾಲೇಜುಗಳಿಗೆ ವಿಸಿಟ್ ಮಾಡಿ ಕೆಲವೊಂದು ಅಪರಾಧಗಳನ್ನ ಯಾವ ರೀತಿ ಇಳಿಮುಖ ಮಾಡಬೇಕು, ಅಪರಾಧಗಳಿಗೆ ತಡೆಗಟ್ಟಲಿಕ್ಕೆ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಲೆಕ್ಚರ್ ಮಾಡಲಿಕ್ಕೆ ಈ ಒಂದು ತಿಂಗಳಿಗೆ ಮೀಸಲಿಟ್ಟಿರ್ತಾರೆ. ಅದಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಸಾಮಾನ್ಯವಾಗಿ ದೈನಂದಿನ ಸಮಾಜದಲ್ಲಿ ಹಲವಾರು ರೀತಿಯ ಅಪರಾಧಗಳು ಸಂಭವಿಸ್ತವೆ. ಅದಕ್ಕೆ ಲಿಮಿಟ್ಸ್ ಆಫ್ ನಂಬರ್ ಇಲ್ಲ. ಅಪರಾಧಗಳು ಇಷ್ಟೇ ಇದಾವೆ ಅಂತಂದೇಳಿ ನಾವು ಹೇಳಿಕ್ಕಾಗಲ್ಲ. ಈ ಹಿಂದೆಲ್ಲ BNS ಸೆಕ್ಷನಲ್ಲಿ IPCಯಲ್ಲಿ 511 ಸೆಕ್ಷನ್ಗಳು ಅಳವಡಿಸ್ತಿದ್ವಿ. ಈಗ ಸೈಬರ್ ಕ್ರೈಮ್ ಅಪರಾಧ ಬಂತು, ಅದೆಲ್ಲ ಮೊದಲು ಇರಲಿಲ್ಲ. ಈಗ ಹೊಸ ಹೊಸ ಅಪರಾಧಗಳು, IT act, cyber crime, POCSO ಇವೆಲ್ಲ. ಈ ರೀತಿ ಸಮಾಜ ಯಾವ ರೀತಿ ಬೆಳವಣಿಗೆ ಆಗ್ತೈತಿ, ಹೊಸ ಹೊಸ ಅಪರಾಧಗಳನ್ನು ಹುಟ್ಕೊಂತ ಹೋಗ್ತವೆ ಸಮಾಜದಲ್ಲಿ. ಅಂಥ ಅಪರಾಧಗಳನ್ನ ಯಾವ ರೀತಿ ಇಳಿಮುಖಗೊಳಿಸಬೇಕು ಮತ್ತು ಅಪರಾಧ ಸಂಭವಿಸಿದ ಹಾಗೆ ಯಾವ ರೀತಿ ಮುನ್ನೆಚ್ಚರಿಕೆಯಾಗಿ ಕ್ರಮಗಳು ಕೈಗೊಳ್ಳಬೇಕು ಅನ್ನೋ ಬಗ್ಗೆ ಕೆಲವೊಂದು ಸಲಹೆ. ಈಗ ಅಪರಾಧ ಅಂದ ತಕ್ಷಣ ನಮ್ಮಲ್ಲಿ ಆಲ್ಮೋಸ್ಟ್ ಆಗಿ ಎಲ್ರಿಗೂ ಸಾಮಾನ್ಯವಾಗಿ ಬರೋದು ಕಳುವು. ಕಳುವಲ್ಲಿ ಎಷ್ಟು ವಿಧ? ನಾಲ್ಕೈದು ನಮೂನೆ ವಿಧ. ಒಂದು ಸಾಮಾನ್ಯ ಕಳುವು. ಸಾಮಾನ್ಯ ಕಳುವು ಅಂದರೆ ನಿಮಗೆಲ್ಲ ಗೊತ್ತಿದೆ, ಕಾನೂನು ವಿದ್ಯಾರ್ಥಿಗಳು. ಏನೋ ಒಂದು ನಮ್ಮ ಮೊಬೈಲ್ ಇದು ಒಂದು ಇಲ್ಲಿ ಇಟ್ಟೋಗಿರ್ತೀನಿ, ಎಲ್ಲ ವಾಶ್ರೂಮ್ಗೆ ಹೋಗ್ತೀನಿ ಅಥವಾ ನೀರು ಕುಡಿಯೋಕೆ ಹೋಗ್ತೀನಿ, ಯಾರೋ ಬಂದು ತೊಗೊಂಡೋಗ್ಬಿಡ್ತಾರೆ ನನ್ನ ಗಮನಕ್ಕಿಲ್ದಂಗೆ. ಯಾರೋ ಒಬ್ಬ ವಸ್ತುನ ಆ ಮಾಲೀಕನ ಗಮನಕ್ಕಿಲ್ಲಾರದೆ ತೊಗೊಂಡು ಹೋದ್ರೆ ಅದು ಸಾಮಾನ್ಯ ಕಳುವು. ಅದೇ ರೀತಿ ಇನ್ನೊಂದು ಜಬರಿ ಕಳುವು. ಜಬರಿ ಕಳುವು ಅಂದ್ರೆ ಜಬರ್ದಸ್ತಾಗಿ ಸ್ನ್ಯಾಚ್ ಮಾಡ್ಕೊಂಡು ಹೋಗೋದು, ನಮ್ಮ ಒಡೆ ಒಡೆ ಮಾಡಿ ಅಡೆತಡೆ ಮಾಡಿ ಅದೇನಾದ್ರು ನಮ್ಮಲ್ಲಿ ಇರ್ತಕ್ಕಂಥ ವಸ್ತುನ ಕಳುವು ಮಾಡ್ಕೊಂಡ್ರೆ ಜಬರಿ ಕಳುವು.